ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಿರುಪತಿ ತಿರುಮಲಾದ ಶಕ್ತಿ ಸಂಚಯದ ರಹಸ್ಯವಾದರೂ ಏನು ಎಂಬುದನ್ನು ತಿಳಿಯೋಣ. ತಿರುಪತಿ ವೆಂಕಟೇಶ್ವರನ ಆನಂದ ನಿಲಯದಲ್ಲೇ ಇರೋ ಅತ್ಯದ್ಭುತ ಸಂಗತಿಗಳು. ಸ್ನೇಹಿತರೆ, ತಿರುಮಲ ಆನಂದ ನಿಲಯ ಹೀಗೆಂದೊಡೆ ಹೊರಡೋ ಉದ್ಗಾರ ಕಲಿಯುಗ ವೈಕುಂಠ ಅಂತ. ಹೀಗಿದ್ದ ಮೇಲೆ ಈ ವೈಕುಂಠದಲ್ಲಿ ಬರೀ ವೆಂಕಟೇಶ್ವರನಷ್ಟೇ ಇರ್ತಾನ? ವೆಂಕಟೇಶ್ವರನ ದರ್ಶನ ಮಾತ್ರ ಮಾಡಿ ಬಂದ್ಬಿಟ್ರೆ ಸಾಕ? ತಿರುಮಲವನ್ನು ನೋಡಲು ಇಡೀ ಜೀವಮಾನವೂ ಸಾಕಾಗದು. ಇದು ಅಂಥ ಅನುಭವ ಅನುಭೂತಿ ನೀಡುತ್ತೆ. ತಿರುಮಲವನ್ನು ಸಂಪೂರ್ಣ ನೋಡಲಾಗದಿದ್ದರೂ ದೇಗುಲದ ಸುತ್ತಲಿನ ಸಂಗತಿಗಳ ಬಗ್ಗೆಯಾದರೂ ತಿಳಿದುಕೊಳ್ಳಲೇಬೇಕು. ಇಂತಹ ಸಂಗತಿಗಳಲ್ಲಿ ವೆಂಕಟೇಶ್ವರನ ದೇವಾಲಯದ ಪಕ್ಕದಲ್ಲೇ ಇರುವ ಪುಷ್ಕರಣಿ ಸಹ ಒಂದು. ಸ್ನೇಹಿತರೆ, ಸಾಕಷ್ಟು ತೀರ್ಥಕ್ಷೇತ್ರಗಳ ಮೂಲ ಮೂರ್ತಿ ಅಥವಾ ಲಿಂಗ ಸಾಮಾನ್ಯವಾಗಿ ಸ್ವಯಂಭೂ ಆಗಿರ್ತವೆ. ಆದರೆ ಪುಷ್ಕರಣಿಗಳು ಹಾಗಲ್ಲ. ಅವುಗಳನ್ನು ರಾಜನೋ ಭಕ್ತರೋ ನಿರ್ಮಿಸಿರುತ್ತಾರೆ. ಆದರೆ ತಿರುಮಲ ಕ್ಷೇತ್ರದ ಪುಷ್ಕರಣಿ ಮಾತ್ರ ಇದಕ್ಕೆ ಅಪವಾದ. ಅಚ್ಚರಿ ಎಂದರೆ ತಿರುಮಲದ ಪುಷ್ಕರಣಿ ಸಹ ಸ್ವಯಂಭೂ. ಈ ಕ್ಷೇತ್ರದ ಪರಮ ದಿವ್ಯ ಸಂಗತಿಗಳಲ್ಲಿ ಇದು ಒಂದು. ಸ್ನೇಹಿತರೆ, ತನ್ನಷ್ಟಕ್ಕೆ ತಾನೇ ಉದ್ಭವವಾಗಿರುವ ಈ ಅದ್ಭುತ ಪುಷ್ಕರಣಿಯ ಅಮೋಘ ರಹಸ್ಯ ಬಹುತೇಕರಿಗೆ ತಿಳಿದೇ ಇಲ್ಲ. ಹಾಗಾಗಿ ಎಷ್ಟೋ ಸಲ ತಿಮ್ಮಪ್ಪನ ದರ್ಶನಕ್ಕೆ ಬಂದಿದ್ದರೂ ಕೂಡ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿರೋದಿಲ್ಲ, ಹಾಗೆ ವಾಪಸ್ಸಾಗಿರ್ತಾರೆ. ಸ್ನೇಹಿತರೆ, ತಿಮ್ಮಪ್ಪನ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುತ್ತೆ ಎನ್ನಲಾಗಿದೆ. ಇದು ಕ್ಷೀರಸಾಗರ ಅಂತಾರೆ ಕೆಲವರು. ಆದರಿದು ಅರ್ಧ ಸತ್ಯ. ಯಾಕಂದರೆ ಇಲ್ಲಿ ನೀರಿನ ಶಬ್ದ ಕೇಳೋದೇನೋ ನಿಜ, ಆದರೆ ಅದು ಕ್ಷೀರಸಾಗರವಲ್ಲ, ಬದಲಿಗೆ ವೈಕುಂಠದ ನದಿ ವೀರಜದ ಸೆಲೆಯದು. ಶ್ರೀಮನ್ನಾರಾಯಣ ಅವತಾರವೆತ್ತಿ ಧರೆಯ ಮೇಲೆ ಬಂದಾಗಲೆಲ್ಲ ವೈಕುಂಠದ ಸಮಸ್ತ ಪರಿವಾರವು ಶ್ರೀಹರಿಯನ್ನ ಹಿಂಬಾಲಿಸಿ ಬರುತ್ತೆ. ರಾಮ, ಕೃಷ್ಣ ಹೀಗೆ ಎಲ್ಲ ಅವತಾರಗಳಲ್ಲೂ ಇದನ್ನೇ ನೋಡಿರ್ತೀರಿ. ಅದೇ ರೀತಿ ಶ್ರೀನಿವಾಸನ ಅವತಾರದಲ್ಲೂ ಕೂಡ ಸಮಸ್ತ ವೈಕುಂಠವೇ ಶ್ರೀಮನ್ನಾರಾಯಣನನ್ನು ಹಿಂಬಾಲಿಸಿದೆ. ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ ವೈಕುಂಠದ ಸಮಸ್ತ ಬಳಗವೂ ಕೂಡ ತಿರುಮಲದ ಮೇಲೆ ಜಾಗ ಪಡೆದುಕೊಂಡಿದೆ. ಶ್ರೀಹರಿಗೆ ಸಂಬಂಧಿಸಿದ ಪ್ರತಿ ವ್ಯಕ್ತಿ ವಸ್ತು ಸಹ ತಿರುಮಲದಲ್ಲಿದೆ. ಇದೇ ಕಾರಣಕ್ಕಾಗಿಯೇ ತಿರುಮಲವನ್ನು ಭೂವೈಕುಂಠ ಅಂತ ಕರೆಯಲಾಗುತ್ತೆ. ಹೀಗಿದ್ದ ಮೇಲೆ ಅದು ಹೇಗೆ ತಾನೇ ಲಕ್ಷ್ಮೀ ಅಂಶಜ ವಿರಜಾ ನದಿ ಶ್ರೀಮನ್ನಾರಾಯಣನನ್ನು ಅಗಲಿ ಒಂಟಿಯಾಗಿ ಇರಲಾದೀತು? ತಾನೂ ಕೂಡ ಧರೆಗೆ ಹರಿದಳು. ವೈಕುಂಠದಲ್ಲಿದ್ದ ಆ ಪುಣ್ಯವತಿ ವಿರಜ. ಸ್ನೇಹಿತರೆ, ವಿರಜೆ ಅದೃಶ್ಯ ರೂಪದಲ್ಲಿ ಈ ಪುಷ್ಕರಣಿಯೊಳಗೆ ಅಂತರ್ಲೀನಳಾಗಿದ್ದಾಳೆ. ಹೀಗಾಗಿ ಈ ಪುಷ್ಕರಣಿಗೆ ವಿರಜಾ ನದಿಯ ಪವಿತ್ರತೆಯೇ ಸಿಕ್ಕಿದೆ. ಹಾಗಿದ್ದ ಮೇಲೆ ತಿರುಮಲದ ಮೇಲಿರುವ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದರೆ ಸಾಕ್ಷಾತ್ ವೈಕುಂಠದಲ್ಲಿರುವ ವಿರಜಾ ನದಿಯಲ್ಲೇ ಸ್ನಾನ ಮಾಡಿದಂತೆ. ದೇವಾಲಯದ ಸಂಪಂಗಿ ಪ್ರಾಕಾರದಲ್ಲಿರುವ ಈ ನದಿ ಶ್ರೀನಿವಾಸ ಸ್ವಾಮಿ ಪದತಲದಲ್ಲೇ ಹರಿದು ಹೋಗುತ್ತಂತೆ. ಒಂಥರ ಸ್ವಾಮಿಗೆ ಪಾದ ತೊಳೆಯುವ ಸೇವೆ ಎನ್ನಬಹುದು. ಈ ವಿರಜೆ ಶ್ರೀವಾರಿಯ ಪಾದದ ಕೆಳಗೆ ಹರಿಯುವುದರಿಂದಲೇ ಪೂಜೆ ಮಾಡುವ ಅರ್ಚಕರಿಗೆ ಗರ್ಭಗುಡಿಯಲ್ಲಿ ನೀರಿನ ಶಬ್ದ ಕೇಳಿಬರುವುದು ಎನ್ನುತ್ತವೆ ಸ್ಥಳ ಪುರಾಣಗಳು. ಈ ಪುಷ್ಕರಣಿಯಲ್ಲಿ ವೈಕುಂಠದ ವಿರಜೆ ಮಾತ್ರವಲ್ಲ, ಇನ್ನೂ ಒಂದು ಮಹಾನ್ ದೈವ ನದಿ ಹರಿಯುತ್ತದೆ. ಅದುವೇ ಸರಸ್ವತಿ ನದಿ. ಸ್ನೇಹಿತರೆ, ತ್ರಿವೇಣಿ ಸಂಗಮ ಅಂದರೆ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಮಹಾಸಂಗಮ. ಆದರೆ ಪ್ರಯಾಗಕ್ಕೆ ಹೋಗಿ ನೋಡಿದರೆ ಅಲ್ಲಿ ಗಂಗೆ ಯಮುನೆ ಕಾಣ್ತಾರೆಯೇ ಹೊರತು ಸರಸ್ವತಿ ಕಾಣೋದಿಲ್ಲ. ಕಾರಣ ಸರಸ್ವತಿ ಗುಪ್ತಗಾಮಿನಿ. ಇಂತಹ ಗುಪ್ತಗಾಮಿನಿ ಸರಸ್ವತಿಗೆ ಒಮ್ಮೆ ಒಂದು ಯೋಚನೆ ಬರುತ್ತೆ. ತಾನು ಕೂಡ ಗಂಗೆಯಂತೆ ಮಹತ್ವಪೂರ್ಣವಾಗಿ ಪ್ರಕಟವಾಗಬೇಕು, ನನ್ನಲ್ಲೂ ಮಿಂದು ಜನ ಪುಣ್ಯ ಸಂಪಾದನೆ ಮಾಡಬೇಕೆಂಬ ಮಹದಾಸೆ ಮೂಡುತ್ತದೆ ಸರಸ್ವತಿಗೆ. ಇದನ್ನೇ ಸಂಕಲ್ಪವಾಗಿಸಿಕೊಂಡು ಶ್ರೀಹರಿಯ ಕುರಿತು ತಪಸ್ಸನ್ನಾಚರಿಸಿದಳು ಸರಸ್ವತಿ ದೇವಿ. ಈ ರೀತಿ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದ ವೇಳೆ ಪುಲಸ್ತ್ಯ ಮಹರ್ಷಿಗಳು ಸರಸ್ವತಿ ದೇವಿಯ ಮುಂದೆ ಬಂದರು. ಆದರೆ ಧ್ಯಾನದಲ್ಲಿದ್ದ ಸರಸ್ವತಿ ಪುಲಸ್ತ್ಯ ಮಹರ್ಷಿಗಳನ್ನು ಗಮನಿಸಲಿಲ್ಲ. ಇದರಿಂದ ಪುಲಸ್ತ್ಯ ಮಹರ್ಷಿಗಳಿಗೆ ಕೋಪ ಬಂತು. ಮಾತೆ ಸರಸ್ವತಿಯನ್ನೇ ಶಪಿಸಿದರು ಪುಲಸ್ತ್ಯರು. ನೀನು ಯಾವ ಉದ್ದೇಶ ಇಟ್ಟುಕೊಂಡು ಈ ತಪಸ್ಸನ್ನಾಚರಿಸುತ್ತಿರುವೆಯೋ ಆ ಉದ್ದೇಶ ಫಲಿಸುವುದಿಲ್ಲ. ನೀನು ಗಂಗೆ ಯಮುನೆ ರೀತಿ ಎಂದಿಗೂ ಪ್ರಕಟವಾಗೋದಿಲ್ಲ ಎಂಬ ಶಾಪ
ಕೊಟ್ಟು ಬಿಡುತ್ತಾರೆ ಪುಲಸ್ತ್ಯ ಮಹರ್ಷಿಗಳು.
ಸ್ನೇಹಿತರೆ, ಇದರಿಂದ ಸರಸ್ವತಿ ಮಾತೆಗೆ ವಿಪರೀತ ಕೋಪ ಬಂತು. ಅಲ್ಲ ಪುಲಸ್ತ್ಯ, ನೀನಾರು? ನನ್ನ ಪತಿ ಬ್ರಹ್ಮದೇವನ ಮಾನಸ ಪುತ್ರ ನೀನು. ಅಂದ ಮೇಲೆ ನನಗೂ ಮಗನೇ ನೀನು. ಪುತ್ರ ಎದುರು ಬಂದಾಗ ತಾಯಿಯಾದವಳೇ ಅತಿಥಿಯನ್ನ ನೋಡಿದಂತೆ ಮಗನನ್ನು ಸತ್ಕರಿಸಬೇಕೇ? ಇದೆಂಥ ಅವಿಧೇಯತೆ ನಿನ್ನದು? ರಾಕ್ಷಸನ ರೀತಿ ತಾಯಿಗೆ ಕೇಡನ್ನ ಬಯಸಿ ಶಾಪ ಕೊಟ್ಟಿದ್ದೀಯಲ್ಲ ನೀನು. ನಿನ್ನ ಇಡೀ ವಂಶ ರಾಕ್ಷಸರಿಂದ ತುಂಬಿ ಹೋಗಲಿ ಎಂದು ಪ್ರತಿಶಾಪ ಕೊಟ್ಟು ಬಿಟ್ಟಳು ಸರಸ್ವತಿ ಮಾತೆ. ಸ್ನೇಹಿತರೆ, ಶಾಪ ಬಿದ್ದಾಗಲೇ ಪುಲಸ್ತ್ಯ ಮುನಿಗೂ ಅರಿವಾದದ್ದು ತಾನೆಂತಹ ತಪ್ಪು ಮಾಡಿದೆ ಎಂದು. ಸ್ನೇಹಿತರೆ, ಕೂಡಲೇ ಮಾತೆಯ ಕಾಲಿಗೆ ಬಿದ್ದ ಪುಲಸ್ತ್ಯ ಮುನಿ ಪಶ್ಚಾತ್ತಾಪದಿಂದ ಕಣ್ಣೀರ ಮಳೆಗೆರೆಯುತ್ತಾರೆ. ಮಾತೆಯ ಮನ ಕರಗುತ್ತದೆ. ಆ ಕ್ಷಣವೇ ಶಾಪ ವಿಮೋಚನೆಗೊಂದು ಪರಿಹಾರವನ್ನು ಕರುಣಿಸುತ್ತಾಳೆ ಮಾತೆ. ನಿನ್ನ ವಂಶದಲ್ಲಿ ಒಬ್ಬ ಹುಟ್ಟಿ ಬರುತ್ತಾನೆ, ಅವನು ಮಾತ್ರ ಶ್ರೀಹರಿಗೆ ಹತ್ತಿರವಾಗ್ತಾನೆ ಎಂದು ವರವನ್ನೀಯುತ್ತಾಳೆ ಮಾತೆ. ಇದಾದ ನಂತರ ಅಸಂಖ್ಯ ದಾನವರು, ರಾಕ್ಷಸರು ಪುಲಸ್ತ್ಯರ ವಂಶದಲ್ಲಿ ಹುಟ್ಟುತ್ತಾರೆ. ರಾವಣ, ಕುಂಭಕರ್ಣ ಇವರೆಲ್ಲ ಪುಲಸ್ತ್ಯರ ವಂಶಸ್ಥರೇ. ಆದರೆ ವಿಭೀಷಣ ಮಾತ್ರ ಈ ವಂಶದಲ್ಲಿ ಮಹಾವಿಷ್ಣುವಿನ ಪರಮ ಭಕ್ತನಾಗಿ ಚಿರಂಜೀವಿಯಾದ. ಸ್ನೇಹಿತರೆ, ಇದಾದ ಮೇಲೆ ಸರಸ್ವತಿ ಮಾತೆ ಧ್ಯಾನ ಮುಂದುವರಿಸಿದಳು. ಶ್ರೀಹರಿ ಪ್ರತ್ಯಕ್ಷನಾದ. ನೀನೇನು ಯೋಚನೆ ಮಾಡಬೇಡ ದೇವಿ ಸರಸ್ವತಿ, ಗಂಗೆ ಯಮುನೆಯ ನಡುವೆ ನೀನು ಪ್ರಕಟವಾಗಲಿಲ್ಲ ಅಂದರೂ ನನ್ನ ತಿರುಮಲಾದ ಸನ್ನಿಧಿಯಲ್ಲಿ ಒಂದು ದಿವ್ಯ ಪುಷ್ಕರಣಿ ಇದೆ. ಅಲ್ಲಿ ನಿನ್ನ ಶಕ್ತಿ ಪ್ರವಹಿಸುತ್ತೆ. ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ ನನ್ನ ಭಕ್ತರಿಗೆ ನಿನ್ನ ಅಭೀಷ್ಟದಂತೆ ಪುಣ್ಯ ಫಲ ಸಿಗುತ್ತದೆ ಎಂದು ವರವನ್ನೀಯುತ್ತಾನೆ ಮಹಾವಿಷ್ಣು. ಹೀಗಾಗಿ ತಿರುಮಲದ ಪುಷ್ಕರಣಿಯ ನಟ್ಟ ನಡುವಿನ ಜಾಗದಲ್ಲಿ ಸರಸ್ವತಿ ನದಿಯ ಶಕ್ತಿ ಪ್ರಕಟವಾಯಿತು. ಈ ಜಾಗದಲ್ಲಿ ಇಂದಿಗೂ ಒಂದು ಪುಟ್ಟ ಮಂಟಪವಿದೆ. ಪುಷ್ಕರಣಿಯ ಮಟ್ಟಸ ಮಧ್ಯದಲ್ಲಿರುವ ಈ ಮಂಟಪವನ್ನು ಸಾಳ್ವ ನರಸಿಂಹರಾಯರು ಕಟ್ಟಿಸಿದ್ದು ಎನ್ನಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ತಿರುಪತಿ ತಿರುಮಲದಲ್ಲಿರುವಂತಹ ಶಕ್ತಿ ಸಂಚಯದ ರಹಸ್ಯ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.